ಇನ್ನು ಮಂಗಳೂರಿನಲ್ಲಿ ಬಿಜೆಪಿ ಶಾಸಕ ವೇದವ್ಯಾಸ್ ಕಾಮತ್ ಹಾಗೂ Bharath Shetty ವಿರುದ್ಧ FIR ಹಾಕಿದಂತಹ ಒಂದು ವಿಚಾರ ಸದನದಲ್ಲೂ ಕೂಡ ಸದ್ದು ಮಾಡಿದೆ. ವಿಧಾನಸಭೆಯಲ್ಲಿ ಈ ಬಗ್ಗೆ Bharath Shetty ಪ್ರಸ್ತಾಪ ಮಾಡಿದ್ರು. ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ಉರಿಬಿದ್ರು. ನಾನು ಸ್ಥಳದಲ್ಲಿ ಇರಲೇ ಇಲ್ಲ ಆ ಟೈಮ್ನಲ್ಲಿ, ನನ್ನ ಮೇಲೆ FIR ಹಾಕಿದ್ದಾರೆ ಅಂತ ಹೇಳಿ Bharath Shetty ಗುಡುಗಿದ್ರು. ಭರತ್ ಶೆಟ್ಟಿಗೆ ಧ್ವನಿಗೂಡಿಸಿದ ವಿಪಕ್ಷ ನಾಯಕ ಆರ್ ಅಶೋಕ್, ಶಿಕ್ಷಕಿ ವಿರುದ್ಧ ದೂರು ದಾಖಲಾಗಿದ್ರು ಕೂಡ ಇದುವರೆಗೂ FIR ಆಗಿಲ್ಲ, FIR ದಾಖಲು ಮಾಡದೇ ಇರುವಂತಹ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ ಆಗ್ರಹಿಸಿದ್ರು. ಆಗ ದಿನೇಶ್ ಗುಂಡೂರಾವ್ ಮಧ್ಯಪ್ರವೇಶಿಸಿದ್ರು. FIR ಹಾಕಿರೋದಕ್ಕೆ ಸಂಬಂಧಪಟ್ಟಂತೆ ಸಮರ್ಥನೆಯನ್ನ ಕೂಡ ಕೊಟ್ಟರು.
ನಿಮ್ಮ ಕೇಸ್ಗೆ ಸಂಬಂಧಪಟ್ಟ ಫಾಸ್ಟಾಗಿ ಮುಗಿಸಿ. ಇದು ಝೀರೋ ಅವರ್ ಅಲ್ಲ.
ಅದು ನಾನು ವಿಷಯ ಹೇಳ್ಬೇಕಲ್ಲ ಸಭಾಧ್ಯಕ್ಷರೇ. ಈಗ ನಿನ್ನೆ ಮಂಗಳೂರಿನ ಪಾಂಡೇಶ್ವರ ಪೊಲೀಸ್ ಸ್ಟೇಷನ್ ಅಲ್ಲಿ ನನ್ನ ಮೇಲೆ ಮತ್ತು ಶಾಸಕರಾದಂತ ವೇದವ್ಯಾಸ್ ಕಾಮತ್ರ ಮೇಲೆ ಒಂದು FIR ಅನ್ನ ಹಾಕಿದ್ದಾರೆ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಅದೇ ನಾಳೆ ಬಂದಂತ ಅಂತ ಹೇಳಿ.
ಈಗ ಮಂಗಳೂರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಮೊನ್ನೆ ಒಂದು ಶಾಲೆಯಲ್ಲಿ ವರ್ಕ್ is worship ಅನ್ನುವಂತ ಪಾಠವನ್ನ ಕಲಿಸ್ತಿರುವಂತ ಒಂದು ಸಂದರ್ಭದಲ್ಲಿ ಸೇಂಟ್ ಜೆರೋಸಾ ಅನ್ನುವಂತ ಒಂದು ಶಾಲೆಯಲ್ಲಿ,
ಈಗ ಇಲ್ಲ, ಇದು ಝೀರೋ ಅವರ್. ನಿಮ್ಮ ಕೇಸ್ಗೆ ಸಂಬಂಧಪಟ್ಟ ಫಾಸ್ಟಾಗಿ ಮುಗಿಸಿ. ಇದು ಝೀರೋ ಅವರ್ ಅಲ್ಲ.
ಅದು ನಾನು ವಿಷಯ ಹೇಳ್ಬೇಕಲ್ಲ ಸರ್.
ಅಲ್ಲ, ಅದೇ ನಿಮ್ಮ ಮೇಲೆ ಏನಾಗಿದೆ ಯಾವ ವಿಚಾರ ಮಾಡ್ತಾರೆ.
ಅದೇ ಈಗ ನಮ್ಮ ಮೇಲೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ, FIR ಅನ್ನ ಹಾಕಿದ್ದಾರೆ. FIR ಯಾಕೆ ಹಾಕಿದ್ದಾರೆ ಅಂತ ಹೇಳಿದ್ರೆ, ಒಂದ್ ಶಾಲೆಯಲ್ಲಿ ಒಂದ್ ಮಗುವಿನ ಹತ್ರ ಶ್ರೀರಾಮನ ಬಗ್ಗೆ, ನಿಮ್ಮ ಶ್ರೀರಾಮ ಕಲ್ಲಿನಿಂದ ಮಾಡಿದಂತ ಶ್ರೀರಾಮನಿಗೆ ಡೆಕೋರೇಷನ್ ಮಾಡಿದ್ರೆ ದೇವ್ರು ಇರ್ತಾರ, ಹಣೆ ಮೇಲೆ ಕುಂಕುಮ ಹಾಕ್ತಿರಲ್ಲ ಅದು ಪೌಡರ್ ಅಲ್ವಾ, ನಿಮ್ಮ ಮೋದಿಜಿಯವರು ಗೋತ್ರದಲ್ಲಿ ಎಷ್ಟೋ ಮುಸಲ್ಮಾನರನ್ನ ಕೊಂದಿದ್ದಾರೆ, ಈ ರೀತಿಯ ಮಾತುಗಳನ್ನ 7ನೇ ಕ್ಲಾಸ್ ಮಕ್ಕಳಿಗೆ ಹೇಳಿದಂತ ಸಂದರ್ಭದಲ್ಲಿ ಆ ತಂದೆ ತಾಯಂದಿರು ಮತ್ತು ಪೋಷಕರು ಮಕ್ಕಳು ಎಲ್ಲ ಬಂದು ಅದರ ಬಗ್ಗೆ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ZP ಆಫೀಸಲ್ಲಿ ನಮ್ಮ DDPR ಆಫೀಸ್ಗೆ ಬಂದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಡುವಂತ ಸಂದರ್ಭದಲ್ಲಿ ನಾನು ಹೋಗಿದ್ದೇನೆ. ವಿಶ್ವ ಹಿಂದೂ ಪರಿಷತ್ನ ಮುಖ್ಯಸ್ಥರಾದಂತಹ ಶರಣ್ ಪಂಪೋಲ್ ಇದ್ರು, ವೇದವ್ಯಾಸ್ ಕಾಮತ್ ದಕ್ಷಿಣದ ಶಾಸಕರು ಅವ್ರ ಏರಿಯಲ್ಲಿ ಬರ್ತದೆ, ಅವರು ಸಹ ಇದ್ರು. ಕಂಪ್ಲೇಂಟ್ ಅನ್ನ ಕೊಡ್ತೇವೆ. ಕಂಪ್ಲೇಂಟ್ ಅನ್ನ ಕೊಟ್ಟ ನಂತರ
ಇನ್ನು ತಮ್ಮ ವಿರುದ್ಧ FIR ಹಾಕಿದ್ದಕ್ಕೆ Bharath Shetty ಹಾಗೂ ವೇದವ್ಯಾಸ್ ಕಾಮತ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಾನು ಶಾಲೆ ಬಳಿ ಹೋಗದೇ ಇದ್ರು FIR ಹಾಕಿದ್ದಾರೆ ಅಂತ Bharath Shetty ಗರಂ ಆದ್ರೆ ವೇದವ್ಯಾಸ ಕಾಮತ್ ಕೂಡ ಕೆರಳಿ ಕೆಂಡವಾಗಿದ್ದಾರೆ.
ಇನ್ವೆಸ್ಟಿಗೇಷನ್ ಮಾಡ್ತಿರುವಂತ ಪ್ರಕರಣ ಆಗುತ್ತಿರುವ ಸಂದರ್ಭದಲ್ಲಿ, ಆದ್ಮೇಲೆ ಇನ್ವೆಸ್ಟಿಗೇಷನ್ ಆಗ್ತಿರುವ ಅರ್ಧ ಇನ್ವೆಸ್ಟಿಗೇಷನ್ ಆಗುವಾಗ DDPI ಎತ್ತಂಗಡಿ ಮಾಡ್ತಾರೆ. ಇಲ್ಲಿಂದ DDPI ಅವ್ರು ಹೋದ್ರು, ಯಾಕಂದ್ರೆ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಸತ್ಯ ತಿಳಿತದೆ. ಅದಾದ ನಂತರ ವೇದವ್ಯಾಸ್ ಕಾಮತ್ರು ಮತ್ತೆ ಕೆಲವರು ಶಾಲೆಗೆ ಹೋಗ್ತಾರೆ. 4 ಗಂಟೆ ಕಾದಿದ್ದಾರೆ ಶಾಸಕರು, ಮ್ಯಾನೇಜ್ಮೆಂಟ್ ಅವರು ಬರಲಿ ಮಾತಾಡ್ಬೇಕಂತ ಅವ್ರಿಗೆ. ನಾನು ನನ್ನ ಕ್ಷೇತ್ರ ಅಲ್ಲ, ನನ್ನ ದಕ್ಷಿಣ ಕ್ಷೇತ್ರ, ನಾನು ಉತ್ತರದವ. ನಾನು ನನ್ನ ಫ್ಲೈಟ್ ಇದ್ದ ಕಾರಣ ನಾ ಸೀದಾ DDP ಆಫೀಸಿಂದ ಮನೆಗೆ ಬಂದು ಸೂಟ್ ಕೇಸ್ ಇಟ್ಕೊಂಡು ಏರ್ಪೋರ್ಟಿಗೆ ಹೋದೆ. ಅಲ್ಲಿಂದ ಬೆಂಗಳೂರಿಗೆ ಬಂದೆ ನಾನು 12ನೇ ತಾರೀಕು ನಂದು.
ಇವ್ರು FIR register ಮಾಡುವಾಗ ನನ್ನ ಹೆಸರನ್ನ ಹಾಕಿದ್ದಾರೆ, ಅವರು ಶಾಲೆಯಲ್ಲಿ ಬಂದು ಗಲಾಟೆ ಮಾಡಿದ್ದಾರೆ ಅನ್ನುವಂಥದ್ದನ್ನ. ನಾನು ಮತ್ತೆ ಶರಣ್ ಪೆಂಪಲ್ ಅವರ ಇಬ್ಬರ ಹೆಸರನ್ನ ಎಕ್ಸ್ಟ್ರಾ ಸೇರಿಸಿದ್ದಾರೆ. ನಾವು ಶಾಲೆಗೆ ಹೋಗ್ಲಿಲ್ಲ, ಗಲಾಟೆ ಬೇರೆ. ಅಂದ್ರೆ ಇವರು ಹಿಂದೂ ಪರ ಎತ್ತುವಂತ ಸದ್ದುಗಳೇನಿದೆ ಆ ಸದ್ದನ್ನ ಅಡಗಿಸುವಂತ ಪ್ರಯತ್ನನ ಮಾಡ್ತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ನಾವು ಮೂರನೇ, ನಾನು ಮೊದಲು ಹರೀಶ್ ಪೂಂಜರ ಮೇಲೆ ಕೇಸ್ ಹಾಕಿದ್ರು, ಈಗ ನನ್ನ ಮೇಲೆ ಮತ್ತು ವೇದವ್ಯಾಸ ಕಾಮತ್ರ ಮೇಲೆ FIR ಅನ್ನ ಹಾಕಿ ನಮ್ಮ ವಾಯ್ಸ್ ಅನ್ನ ಮುಗಿಸುವಂತ ಕೆಲಸ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಘಟನೆ ಆದಂಥ ಮೂರನೇ ದಿನ ಜೆರೋಸಾ ಶಾಲೆಯ ಹೊರಗಡೆಯಿಂದ ನೂರಾರು ಸಾವಿರಾರು ಜನರು ಅಲ್ಲಿ ಸೇರಿಕೊಂಡು ಇವತ್ತು ಮೂರನೇ ದಿನ ಪ್ರತಿಭಟನೆ ಆಗ್ತಾ ಇದೆ, ಶಾಸಕರೇ ನೀವು ಯಾಕೆ ಬಂದಿಲ್ಲ ಅಂತೇಳಿ ನನಗೆ ಕರೆ ಮಾಡಿದಾಗ ಅಲ್ಲಿ ಪ್ರತಿಭಟನೆ ಆಗ್ತಾ ಇರುವಂಥ ಜಾಗಕ್ಕೆ ಹೋಗಿ ನಾನು ವಿಷಯವನ್ನು ತಿಳ್ಕೊಳ್ಳುವಂಥ ದೃಷ್ಟಿಯಲ್ಲಿ ಅಲ್ಲಿ ಹೋಗಿದ್ದೇನೆ. ಅಲ್ಲಿದ್ದವರು ಎಲ್ಲರೂ ರಾಮನಿಗೆ ಅವಹೇಳನ ಮಾಡಿದ್ದಾರೆ ಅಂತೇಳಿ ಮಾತನ್ನು ಹೇಳಿದಾಗ ನಾನು ಶಾಲೆಯ ಆಡಳಿತ ಮಂಡಳಿಯವರಿಗೆ 11 ಗಂಟೆಯಿಂದ 4 ಗಂಟೆ ತನಕ ಅವರನ್ನು ಕಾದೆ ಸತ್ಯಾಸತ್ಯತೆಯನ್ನು ತಿಳ್ಕೊಳ್ಳಿಕ್ಕೆ. ಅಧಿಕಾರಿಗಳು, ಟೀಚರ್ಗಳು, ಪೊಲೀಸ್ ಇಲಾಖೆ ಮುಖಾಂತರ ಅವರನ್ನು ಕರೆದು ಸತ್ಯಾಸತ್ಯ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಾಗ ಶಾಲೆಯ ಟೀಚರ್ಗಳಿಂದ ಹಿಡಿದು ಹೆಡ್ ಮಿಸ್ಟ್ರೆಸ್ಸಿಂದ ಹಿಡಿದು ಆಡಳಿತ ಮಂಡಳಿಯವರು ಹೊರಗಡೆ ಬಂದಿಲ್ಲ. ನನ್ನನ್ನು 5 ಗಂಟೆ ಶಾಲೆಯ ಗೇಟ್ನ ಹತ್ರ ನಿಲ್ಲಿಸಿದ್ರು. ಆವಾಗ ಶಾಲೆ ಬಿಟ್ಟಂಥ ಸಂದರ್ಭದಲ್ಲಿ ಮಕ್ಕಳು ಹೊರಗಡೆ ಬಂದು ಪ್ರತಿಭಟನಾ ನಿರತ ಜೈ ಶ್ರೀರಾಮ್ ಅಂತ ಕೂಗ್ತಾ ಅವರು ಪ್ರತಿಭಟನೆ ಮಾಡಿದರು. ಪ್ರತಿಭಟನೆ ಮಾಡುವಂಥದ್ದು ಸಂವಿಧಾನದ ನಮ್ಮ ಅಧಿಕಾರ, ನಾವು ಮಾಡಿದ್ದೀವಿ. ಆ ಮಕ್ಕಳು ಪ್ರತಿಭಟನೆ ಮಾಡಿದರೆ, ಒಂದು ಮಕ್ಕಳು ಅವರು ಪ್ರತಿಭಟನೆ ಮಾಡಿದ್ದು ಅವರ ಹೊಟ್ಟೆಯಲ್ಲಿರುವಂಥ ಫಸ್ಟ್ರೇಷನ್ ಆದಂಥ ದುಃಖ, ಆವೇಶ ಅವರು ಹೊರಗಡೆ ಹಾಕಿದ್ದಾರೆ. ಆ ಘಟನೆಯ ವಿರುದ್ಧ ಅವರ ಆವೇಶವನ್ನು ಹೊರಗಡೆ ಹಾಕುವಂಥ ಅಧಿಕಾರ ಅವರಿಗೂ ಇದೆ. ಜೆರೋಸಾ ಶಾಲೆಯ ಹೊರಗಡೆ ಶಾಸಕನಾಗಿ ನಾನು ಮತ್ತು ಕಾರ್ಪೊರೇಟರ್ಗಳು ಮಾತ್ರ ಇದ್ದು.
ಇನ್ನು ಶಾಸಕರ ಮೇಲೆ FIR ಆಗಿದ್ದಕ್ಕೆ ಬಿಜೆಪಿ ನಾಯಕರು ಕೆಂಡಕಾರಿದ್ದಾರೆ. ಈ ಬಗ್ಗೆ ತನಿಖೆ ನಡೆಯಲಿ, ಸತ್ಯಾಸತ್ಯತೆ ಹೊರಬರಲಿ ಅಂತ ಸಿಟಿ ರವಿ ಆಗ್ರಹಿಸಿದ್ರು. ಅತ್ತ ಕಾಂಗ್ರೆಸ್ ದ್ವಿಮುಖ ನೀತಿ, ತುಷ್ಟೀಕರಣ ನೀತಿ ಅನುಸರಿಸ್ತಾ ಇದೆ ಅಂತ ಸಂಸದ ಕಟೀಲು ಕೂಡ ಕಿಡಿಕಾರಿದ್ದಾರೆ. ಇನ್ನು ಶಾಸಕ ಅಶ್ವತ್ಥ ನಾರಾಯಣ್, ಕಾಂಗ್ರೆಸ್ನವರು ಕಾನೂನು ದುರ್ಬಳಕೆ ಮಾಡಿಕೊಂಡಿದ್ದಾರೆ, ನಾವು ಕೂಡ ಕಾನೂನು ಹೋರಾಟ ಮಾಡ್ತೀವಿ ಅಂತ ಗುಡುಗಿದ್ರು.
ಬೇಕಾದ್ರೆ ದೂರು ಕೊಡ್ಬೋದು. ಪ್ರೈಮಾಫೆಸಿ ಆ ಶಿಕ್ಷಕಿ ಹಿಂದೂ ಧರ್ಮದ ವಿರುದ್ಧ ಅವರು ನಿರಂತರವಾಗಿ ತಪ್ಪಭಿಪ್ರಾಯ ಮೂಡಿಸೋ ಕೆಲಸ ಮಾಡ್ತಿದ್ರು ಅನ್ನೋದನ್ನು ವಿದ್ಯಾರ್ಥಿಗಳು ಕಂಪ್ಲೇಂಟ್ ಮಾಡಿದ್ದಾರೆ. ಅದೇ ಶಾಲೆಯ ವಿದ್ಯಾರ್ಥಿಗಳು ಕಂಪ್ಲೇಂಟ್ ಮಾಡಿದ್ದಾರೆ. ದೂರು ಬಂದ ಹಿನ್ನೆಲೆಯಲ್ಲಿ ಜನಪ್ರತಿನಿಧಿಗಳು ಯಾವುದೇ ದೂರು ಬಂದರೂ ಹೋಗಲೇಬೇಕಾಗತ್ತೆ. ಆದರೆ ಶಿಕ್ಷಕಿಯವರು ತಾನು ಮಾಡಿದ ತಪ್ಪನ್ನು ದೂರು ಕೊಟ್ಟ ತಕ್ಷಣ ಮುಚ್ಚಾಕೋಕ್ಕಾಗಲ್ಲ. ತನಿಖೆ ನಡೀಲಿ, ತನಿಖೆ ನಡೆದಾಗ ಸತ್ಯಾಸತ್ಯತೆ ಹೊರಗೆ ಬರುತ್ತೆ. ಯಾರು ಯಾರ ಮೇಲೆ ದೂರು ಕೊಟ್ಟರು FIR ಹಾಕಬೇಕು ಅನ್ನೋದು ನಿಯಮ.
ನೋಡಿ, ಈಗ ಕಾಂಗ್ರೆಸ್ ದ್ವಿಮುಖ ನೀತಿಯನ್ನು ಅನುಸರಿಸಿದೆ, ಒಂದು ತುಷ್ಟೀಕರಣದ ನೀತಿಯನ್ನು ಮಾಡಿದೆ. ನನಗನ್ನಿಸ್ತದೆ ಆ ಶಾಲೆಯಲ್ಲಿ ರಾಮನ ವಿರುದ್ಧವಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟ ಮಕ್ಕಳಲ್ಲಿ ಒಂದು ಕೋಮು ಭಾವನೆಯನ್ನು ಪ್ರಚೋದನೆ ಮಾಡಿರ್ತಕ್ಕಂಥ ಶಿಕ್ಷಕಿಯನ್ನು ಅಮಾನತುಗೊಳಿಸುವ ಬದಲು ಹೋರಾಟ ಸಾರ್ವಜನಿಕರು ಮಾಡಿದಾಗ ಅದಕ್ಕೆ ನೈತಿಕ ಬೆಂಬಲ ಕೊಟ್ಟಿರ್ತಕ್ಕಂಥ ಇಬ್ಬರು ಶಾಸಕರ ಮೇಲೆ ಕೇಸು, ಮಹಾನಗರ ಪಾಲಿಕೆಯ ಸದಸ್ಯರುಗಳ ಮೇಲೆ ಕೇಸು, ಅದಕ್ಕಿಂತ ಹೆಚ್ಚಾಗಿ ಅದಕ್ಕೆ ಕಾನೂನು ಕ್ರಮ ಕೈಗೊಂಡಿರ್ತಕ್ಕಂಥ ಒಂದು ಅಧಿಕಾರಿಯನ್ನು ವರ್ಗಾವಣೆ ಮಾಡತಕ್ಕಂಥದ್ದು ಕಾಂಗ್ರೆಸ್ನ ತುಷ್ಟೀಕರಣದ ನೀತಿಯನ್ನು ಬಹಿರಂಗಪಡಿಸಿದೆ. ಇದು ಮತ ಬ್ಯಾಂಕಿಗಾಗಿ ಮಾಡಿರ್ತಕ್ಕಂಥ ಕಾಂಗ್ರೆಸ್ನ ಹೀನ ರಾಜಕಾರಣ.
ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಾಗಲಿಂದಲೂ ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡ್ತಿದ್ದಾರೆ, ಇದೇ ಸನ್ಮಾನ್ಯ DK Suresh ಅವರು ದೇಶ ವಿಭಜನೆ ಮಾತನ್ನು ಹೇಳಿದ್ದಾರೆ, ಇನ್ನೇ ಯಾಕೆ ಕೇಸ್ ದಾಖಲು ಮಾಡಿಲ್ಲ? ಈ ರೀತಿ ಹಲವಾರು ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ನಾಯಕರು ಮನ ಬಂದಂತೆ ಹೇಳಿಕೆಗಳನ್ನು ಕೊಟ್ಟಿರುವಂಥದ್ದಿದೆ. ನಮ್ಮ ಭಾವನೆಗಳಿಗೆ ಧಕ್ಕೆ ತರುವಂಥದ್ದು ಮಾಡಿದ್ದಾರೆ. ನಾವೇನು ನಮ್ಮ ಸಂಸ್ಕೃತಿಯ ನಂಬಿಕೆ, ನಮ್ಮ ಧರ್ಮದ ನಂಬಿಕೆ ಬಗ್ಗೆನೂ ಪ್ರಶ್ನೆ ಮಾಡ್ತಾರೆ. ಆ ರೀತಿ ನಡವಳಿಕೆಗಳು ಈ ಸರ್ಕಾರದಲ್ಲಿ ಸಚಿವರು, ಮುಖ್ಯಮಂತ್ರಿಗಳಿಂದ ಹಿಡಿದು ಪ್ರತಿಯೊಬ್ಬರು ಆ ನಡವಳಿಕೆಗಳಿದೆ. ಅಧಿಕಾರವನ್ನು ಸಂಪೂರ್ಣವಾಗಿ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ.